ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತೆಂಟು. ನೀವೇನಾರ ಮುಂಚಿನ ಮೂವತ್ತೇಳು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಮೂವತ್ತೇಳು ವಿಡಿಯೋ ನೋಡ್ಬಿಟ್ಟು ಭಾಗ ಮೂವತ್ತೆಂಟನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಯಪ್ಪ.
ಡಾಕ್ಟ್ರು ಬಂದ್ರು, ಬರ್ರಿ ಡಾಕ್ಟ್ರೆ, ನಮ್ಮ ಹುಡುಗಗೆ ಏನಾಯ್ತು ನೋಡಿ ಬರ್ರಿ ಡಾಕ್ಟ್ರೆ.
ಏನಾಯ್ತಪ್ಪ?
ಅದೇನಾತ ಗೊತ್ತಿಲ್ಲ ಡಾಕ್ಟ್ರೆ, ಇದ್ದಕ್ಕಿದ್ದಂಗೆ ಕೈ ಕಾಲು ಹೊಡ್ತಾ ಮೈ ಹೊಡ್ತಾ ಕುಡ್ಲು ತಾನಂಗೆ ಕಡ್ದಂಗೆ ಆಗುತ್ತೆ, ದೊಣ್ಣೆ ತಾನಂಗೆ ಹೊಡ್ದಂಗೆ ಆತೆ ಕಣ್ ಡಾಕ್ಟ್ರೆ, ಲಿಬಿ ಲಿಬಿ ಬಾಯ್ ಪಡ್ಕೊಂಡಂಗೆ ಆತೆ ಕಣ್ ಡಾಕ್ಟ್ರೆ, ಅದೇನಾತ್ ನೋಡಿ ಡಾಕ್ಟ್ರೆ.
ಹೌದಾ, ಮೈಕೈ ಹೊಡ್ತಾನ? ಏನೋ ಬಿಗ್ಗೆ ಬದುಕ್ ಮಾಡಿದ್ಯಾ ಅಂತ ಕಾಣುತ್ತೆ, ಅದಕ್ಕಂಗ ಆಯತೆ. ಬೆಂಗಳೂರಲ್ಲಿದ್ದ ನೋಡು, ಅಪರೂಪ ಕೆಲಸ ಮಾಡಿದ್ಯಾ ತೋಡ್ತಾನೆ ನಾವ, ಅದಕ್ಕಂಗ ಆಯತೆ. ಇಂಜೆಕ್ಷನ್ ಮಾತ್ರ ಎಲ್ಲ ಕೊಡ್ತೀನಿ ತಗ, ಸರಿಯಾಗುತ್ತೆ, ಏನೂ ಆಗಲ್ಲ, ಹೆದರಿಕೆ ಬೇಡ.
ಅದೇ ಅದೇ ಡಾಕ್ಟ್ರೆ, ನಾನು ಅದೇ ಹೇಳ್ದೆ, ಅಪರೂಪಕ್ಕೆ ಕೆಲಸ ಮಾಡಿದ್ಯಾ ಅದಕ್ಕೆ ಹಿಂಗ ಆಗಿರ್ಬೇಕು ಅಂತ ಅಂದೆ ನಾನು ಹಂಗಾರವ.
ಎಲ್ಲಿ ಇಂಜೆಕ್ಷನ್ ಕೊಡ್ತೀನಿ, ಸರಿಯಾ ಮನೆಗೆ?
ಅಪ್ಪ.
ಆಯ್ತು ಆಯ್ತು ಇರಪ್ಪ, ಚೆನ್ನಾಗಿ ಉಚ್ಕ್ಯ. ನಿಮ್ಮ ತಾಯಿ ಕೈಲಿ ಮಾತ್ರೆ ಕೊಡ್ತೀನಿ, ಟೈಮ್ ಟೈಮ್ಗೆ ಬೆಳಗ್ಗೆ ಸಾಯಂಕಾಲ ನುಂಗ್ಬಿಡು, ಕಮ್ಮಿ ಆಗುತ್ತೆ, ಏನು ತಲೆ ಕೆಡ್ಸ್ಕೋಬೇಡ, ಆಯ್ತಾ?
ಸರಿ ಡಾಕ್ಟ್ರೆ, ನುಂಗ್ತೀನಿ, ಕಮ್ಮಿ ಆದ್ರೆ ಸಾಕಾಯತೆ.
ಕಮ್ಮಿ ಆಗುತ್ತೆ, ಏನು ತಲೆ ಕೆಡ್ಸ್ಕೋಬೇಡ, ಸರಿನಾ?
ಹುಷಾರಾಗುತ್ತಲ್ವ ಡಾಕ್ಟ್ರೆ?
ಓ, ಸಂಜೆ ಹೊತ್ತಿಗೆ ಏನು ಇಲ್ದಂಗೆ ಆಗುತ್ತೆ, ನೀನೇನು ತಲೆ ಕೆಡ್ಸ್ಕೋಬೇಡ. ನನ್ನಿಂದ ಬರೋಣ ಬರಮ್ಮ ಗೌರಿ, ಮಾತ್ರೆ ಕೊಡ್ತೀನಿ.
ಇವಾಗ ಏನಾರ ಕಮ್ಮಿ ಆತನಪ್ಪ? ಇವಾಗ ಒಂಚೂರು ಪರವಾಗಿಲ್ವಾ?
ಇಲ್ಲ ಕಣಜಿ, ಹಂಗೆ ಹೊಡ್ತಾ ಬರ್ತಾ ಇದಾವೆ ಕಣಜಿ. ಇವಾಗೇನು ಇಂಜೆಕ್ಷನ್ ಕೊಟ್ಟವ್ರಲ್ಲ, ನೋಡಂತಾಗ ಸ್ವಲ್ಪ ಹೊತ್ತಿಗೆ ಸರಿ ಆಗ್ಬೋದು.
ಯಾಕೆ ಡಾಕ್ಟ್ರು ಬಂದೋಗ್ತವ್ರೆ, ಯಾರಿಗೇನಾತೆ?
ಬರ್ರಿ, ನಮ್ಮ ಆರು ಮಗುಗೆ ಕಣ್ರಿ. ಯಾಕವ ಇಕ್ಕಿದಂಗೆ ಕೈ ಕಾಲು ಹೊಡ್ತಾ ಮೈ ಕೈ ಹೊಡ್ತಾ ಅಂದ್ಬಿಟ್ಟು ಬಿದ್ಬಿಟ್ಟು ಲಿಬಿ ಲಿಬಿ ಒದ್ದಾಡ್ತಿದ್ದ. ಯಾಕ ಕುಡು ತಾನ್ ಕಡ್ದಂಗ ಆಗುತ್ತೆ, ದೊಣ್ಣ ತಾನ್ ಹೊಡ್ದಂಗ ಆಗುತ್ತೆ ಅಂತ. ಅದಕ್ಕೆ ನಾನು ಅದ್ರಿಕೊಂಡು ಡಾಕ್ಟರ್ ಫೋನ್ ಮಾಡಿದ್ದೆ. ಇವಾಗ ಬಂದ್ಬಿಟ್ಟು ಇಂಜೆಕ್ಷನ್ ಮಾತ್ರೆ ಎಲ್ಲ ಕೊಟ್ಟೋದ್ರು.
ಅಯ್ಯೋ, ಏನಾತಪ್ಪ ಆರ್ಮುಗ?
ಯಾಕ ಗೊತ್ತಿಲ್ಲ ಕಣಪ್ಪ, ಇದ್ಕಿದಂಗೆ ಉರಿ ಹೊಡ್ತಾ ಮೈ ಅಲ್ಲವ, ಯಾರ ದೊಣ್ಣೆ ತಾಂಡು ಸದ್ದಂಗ ಆಗ್ತೈತಿ. ನನಗಂತೂ ನಿಂತ್ಕೊಳಕ್ಕೆ ಆಗ್ತಿಲ್ಲ, ಕುತ್ಕೊಳಕ್ಕೂ ಆಗ್ತಾ ಇಲ್ಲ. ಅದೇನಾತ ಗೊತ್ತಿಲ್ಲ ಕಣಪ್ಪಾಜಿ, ಯಾವತ್ತೂ ಹಿಂಗಾಗಿರ್ಲಿಲ್ಲ.
ಹೌದಾ? ಅಯ್ಯೋ ಶಿವನೇ, ಇದೇನಾತು ಅಂತ ಕಾಣನಪ್ಪ. ಯಪ್ಪ. ಹಾ,
ಅಯ್ಯೋ ರೀ, ಏನಾತ್ರಿ?
ಯಪ್ಪ, ಯಾರೋ ಚಾಕ್ತಾಂಡಂಗೆ ಎದೆ ಚುತ್ತಂಗ ಆಗ್ತದ ಕಣೆ, ಎದೆಲ್ಲ ನೋವು ಯಪ್ಪ. ಅಯ್ಯೋ ಕೋದಂಡ, ಏನಾತಪ್ಪ ನಿನ್ಗೆ?
ಅಯ್ಯೋ ರೀ, ಎದ್ದೇಳ್ರಿ ಮ್ಯಾಕೆ, ಏನಾತ್ರಿ?
ಗೌರಿ ಉಡೋಗೆ ಕುಡಿಯಾಕ ನೀರಾರ ಕುಡೋಗೆ.
ಸರಿ ಕಣಜ್ಜಿ, ತತ್ತೀನಿ. ಅಪ್ಪ! ಅಜ್ಜಿ!
ಆ, ನಿನ್ಗೇನಾತೆ ಗೌರಿ?
ಅಯ್ಯೋ ದೇವ್ರೇ, ಅಜ್ಜಿ, ಇದೇನಜ್ಜಿ ಇದು? ಕಾಲಂಗೆ ಹಿಡ್ಕೊಂಡಂಗೆ ಕಣಜಿ, ಮುಂದಕ್ಕೆ ಹೆಜ್ಜೆನೇ ಇಕ್ಕಕ್ಕಾಗ್ತಿಲ್ಲ ಕಣಜಿ. ನೆಲಕ್ಕಾಗಿ ಕುಸ್ಬಿದ್ದಂಗೆ ಆಗ್ಬಿಡ್ತು ಕಣಜಿ. ಕಾಲು ಎತ್ತಿಕಕ್ಕೆ ಆಗ್ತಿಲ್ಲ ಕಣಜಿ, ಎದ್ದೇಳಕ್ಕೆ ಆಗ್ತಿಲ್ಲ ಕಣಜಿ. ಇದೇನಂತ ಗೊತ್ತಿಲ್ಲ ಕಣಜಿ.
ಅಯ್ಯೋ ಭಗವಂತ, ಏನಾತಂತ ಕಣದಪ್ಪ ಎಲ್ಲಾರ್ಗು? ಇದ್ದಕ್ಕಿದ್ದಂಗೆ ಎಲ್ಲಾರ್ಗು ಹಿಂಗೆ ಆಗ್ಬಿಡ್ತಲ್ಲಪ್ಪ. ಯಪ್ಪ, ಅದೇ ಆಗ್ತಾ ಕಣದೆ ಯಪ್ಪ.
ಅಯ್ಯೋ ಯಾವೋ, ಇನ್ನೂ ಜಾಸ್ತಿ ಆಯ್ತಲ್ಲಪ್ಪ ಇಂಜೆಕ್ಷನ್ ಕೊಟ್ಮೇಲೆ ಉರಿ ಹೊಡ್ತಾ ಇಲ್ಲವ ಯಾವೋ.
ಅಜ್ಜಿ, ಇದೇನಾದ್ರು ನನ್ನ ಕಾಲಿಗೆ? ಇದ್ದಕ್ಕಿದ್ದಂಗೆ ಕಾಲೇ ಸ್ವಾಧೀನ ಪಡ್ದಂಗೆ ಆಗ್ಬಿಡ್ತು. ಎದ್ದೇಳಕ್ಕೆ ಆಗ್ತಿಲ್ಲ ಕಣಜಿ. ಯಪ್ಪ, ಯಾರಾದ್ರು ಅಂತ ಕಣಜಿ. ಅಜ್ಜಿ, ಇದೇನು ಅಂತ ಅರ್ಥ ಆಗ್ತಿಲ್ಲ ಕಣಜಿ. ಒಂದು ಸಲ ಎಲ್ಲರಿಗೂ ಹಿಂಗೆ ಆಗ್ಬಿಡ್ತಲ್ಲ ಅಜ್ಜಿ. ಆ, ಇದೇನು ಅಂತ ಅರ್ಥ ಆಗ್ತಿಲ್ಲ ಕಣಜಿ, ಏನಾದ್ರು ಮಾಡಜ್ಜಿ.
ಆ ಇದೇನಾತು ಅಂತ ಕಣದಪ್ಪ ಎಲ್ಲಾರ್ಗು? ಆ ಒಬ್ರಿಗ ಇಬ್ರಿಗೂ ಆಗಿದ್ರೆ ಏನ ಹಾಸ್ಪಿಟಲ್ ಕಾಯಿಲೆ ಅಂತ ಅನುಮಾನ ಇತ್ತು. ಒಂದು ಸಲ ಎಲ್ಲಾರ್ಗು ಹಿಂಗಾರ ನೋಡಿದ್ರೆ ಇದು ಹಾಸ್ಪಿಟ್ಲ್ದಲ್ಲ, ಇಲ್ಲೇನೋ ಖಂಡಿತ ಸಮಸ್ಯೆ ಇದೆ. ನಾ ಫಸ್ಟ್ ಹೋಗ್ಬಿಟ್ಟು ಐನಾರನ್ನ ಭೇಟಿ ಮಾಡ್ಬೇಕು, ಅವ್ರು ವಿಚಾರಿಸ್ಬೇಕು. ವಿಚಾರಿಸಿದ್ರೆ ಶಾಸ್ತ್ರ ಕೇಳ್ಬಿಟ್ರೆ ಎಲ್ಲ ಗೊತ್ತಾಗುತ್ತೆ. ಫಸ್ಟ್ ಹೋಗಿ ಐನಾರನ್ನ ಭೇಟಿ ಮಾಡ್ತೀನಿ. ಗೌರಿ, ನಾ ಫಸ್ಟ್ ಐನಾರ ಅಂತ ಹೋಗ್ಬಿಟ್ಟು ಶಾಸ್ತ್ರ ಕೇಳ್ತೀನಿ ಕಣೆ, ಇಲ್ಲೇನೋ ಸಮಸ್ಯೆ ಐತಿ, ಎಲ್ಲಾರ್ಗು ಒಂದೇ ಸಲ ಹಿಂಗಾರ ನೋಡಿದ್ರೆ ಇದೇನೋ ಹಾಸ್ಪಿಟಲ್ ಕಾಯಿಲಲ್ಲ, ಏನೋ ಆಯತ್ತೆ ಕಣೆ. ಫಸ್ಟ್ ಹೋಗ್ಬಿಟ್ಟು ಆ, ಶಾಸ್ತ್ರ ಕೇಳ್ಕೊಂಡ್ ಬರ್ತೀನಿ ತಡಿ.
ಕಣಜಿ, ಫಸ್ಟ್ ಹೋಗಜಿ, ಶಾಸ್ತ್ರ ಕೇಳೋಗಜಿ, ನಮ್ಮೆಲ್ಲರಿಗೂ ಏನಾಯ್ತು ಅಂತ ತಿಳ್ಕೊ ಹೋಗಜಿ. ಯಪ್ಪ.
ಐನಾರಿನ್ನು ಮಂತ ಇದ್ದಾರೋ ಎಲ್ಲಾರೋ ಪೂಜ್ ಗೀಜ್ ಹೋಗ್ಯಾರೋ? ಆ ಮಂತ ಇದ್ರು ಸಾಕ್ ಕಣಪ್ಪ, ಏನಾಯ್ತು ಏನು ಅಂತ ವಾರ ತಿಳ್ಕೊಬೇಕು ಫಸ್ಟು. ಅಯ್ಯೋ, ಇದೇನಪ್ಪ ಇದು, ತಲೆ ಸುತ್ತೈತೆ, ತಲೆ ಗಿರ್ರ ಅಂತೈತಲ್ಲಪ್ಪ. ಆ ಇದಾಕಪ್ಪ ಇದ್ದಕ್ಕಿದ್ದಂಗೆ ತಲೆ ಸುತ್ತಿ ಹಿಂಗ್ ಬಂದ್ಬಿಡ್ತಲ್ಲಪ್ಪ. ಆ ತಿಂಡಿನೂ ತಿಂದಿದ್ದೀನಿ, ಎಲ್ಲ ಮಾಡಿದೀನಿ, ಇದಾಕೆ ಇವತ್ತು ತಲೆ ಸುತ್ತಿ ಹಿಂಗ್ ಬಂದ್ಬಿಡ್ತಲ್ಲ.